Microfinance ಸುಗ್ರೀವಾಜ್ಞೆಗೆ ಕೊನೆಗೂ ಕೂಡ ಗವರ್ನರ್ ಅಂಕಿತ ಹಾಕಿದ್ದಾರೆ. ಸರ್ಕಾರ ಕಳಿಸಿದ್ದಂತಹ ಪರಿಷ್ಕೃತ ಕರಡಿಗೆ ಗವರ್ನರ್ ಸಹಿ ಬಿದ್ದಿದೆ. ಈಗ ಅಧಿಕೃತವಾಗಿ ಈ ಕ್ಷಣದಿಂದ ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತಹ ಸುಗ್ರೀವಾಜ್ಞೆ ಜಾರಿಯಲ್ಲಿರುತ್ತೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಅಂಕಿತ ಹಾಕಿದ್ದಾರೆ ರಾಜ್ಯಪಾಲರು. ಒಂದಿಷ್ಟು ಪರಿಷ್ಕರಣೆ ಆಗಬೇಕು ಅಂತ ಕಳಿಸಿದ್ದಂತಹ ಸುಗ್ರೀವಾಜ್ಞೆಯನ್ನ ಸರ್ಕಾರಕ್ಕೆ ರಿಪೀಟ್ ಕಳಿಸಲಾಗಿತ್ತು. ಈಗ ಮತ್ತೆ ಸರ್ಕಾರ ಕಳಿಸಿದ್ದಂತಹ ಪರಿಷ್ಕೃತ ಕರಡಿಗೆ ಗವರ್ನರ್ ಸಿಗ್ನೇಚರ್ ಬಿದ್ದಿದೆ. ಈ ಮೂಲಕವಾಗಿ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ರಾಜ್ಯದಾದ್ಯಂತ ಜಾರಿಗೆ ಬಂದಂತಾಗಿದೆ. ಕೊನೆಗೂ ಕೂಡ ಈ ಮೈಕ್ರೋ ಫೈನಾನ್ಸ್ ಕಿಂಕರರ ಆಟಾಟೋಪಕ್ಕೆ ಬ್ರೇಕ್ ಬೀಳ್ತಾ ಇದೆ.
ಇನ್ನು ಸರ್ಕಾರ ಕಳಿಸಿದಂತಹ ಪರಿಷ್ಕೃತ ಕರಡಿಗೆ ಗವರ್ನರ್ ಅಧಿಕೃತವಾಗಿ ಈಗ ಸಹಿಯನ್ನ ಹಾಕಿದ್ದಾರೆ. ಯಾಕಂದ್ರೆ ಸರ್ಕಾರ ಕಳಿಸಿದಂತಹ ಒಂದು ಕರಡಿನಲ್ಲಿ ಲೋಪದೋಷಗಳು ಇದ್ದಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ಅದನ್ನ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ರು. ಯಾಕಂದ್ರೆ ಐದು ವರ್ಷ ಜೈಲು ಶಿಕ್ಷೆ ಅಂತ ಹೇಳಿ ಕೂಡ ಉಲ್ಲೇಖ ಮಾಡಲಾಗಿತ್ತು. ಬಟ್ ಕೊಟ್ಟಿರೋದೇ ಮೂರು ಲಕ್ಷ ರೂಪಾಯಿ ಸಾಲ, ಅದರಲ್ಲಿ ನೀವು ಐದು ಲಕ್ಷ ಪರಿಹಾರವನ್ನ ಹೇಗೆ ಕೊಡ್ತೀರಿ? ಈ ರೀತಿಯಾಗಿ ಲೋಪದೋಷಗಳು ಇದೆ ಇದರಲ್ಲಿ, ಸೊ ಸರಿಪಡಿಸಿ ವಾಪಸ್ ಕಳಿಸಿ ಅಂತ ಹೇಳಿದ್ರು. ಫೈನಲಿ ಅದನ್ನ ಸರಿಪಡಿಸಿ ಈಗ ಸರ್ಕಾರ ವಾಪಸ್ ಕಳಿಸಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾಕ ತಿಮ್ಮೇಗೌಡ್ರೆ, ಮೊದಲು ಕಳಿಸಿದಂತಹ ಕರಡಿಗೆ ರಾಜ್ಯಪಾಲರ ಸಹಿ ಹಾಕಿರ್ಲಿಲ್ಲ, ಬಟ್ ಈಗ ಪರಿಷ್ಕರಣೆ ಆದ ಬಳಿಕ ಸಹಿ ಬಿದ್ದಿರುವಂತದ್ದು. ಹಾಗಿದ್ರೆ ಆ ಕರಡಿನಲ್ಲಿ ಏನೆಲ್ಲ ಪರಿಷ್ಕರಣೆ ಆಗಿದೆ ಈಗ?
ಈ ತರ ಅದೆಲ್ಲಕ್ಕಿಂತ ಮಿಗಿಲಾಗಿ ಇದು ನ್ಯೂಸ್ ಏಟೀನ್ ವರದಿಯ ಒಂದು ಬಿಗ್ ಇಂಪ್ಯಾಕ್ಟ್. ಯಾಕಂತ ಹೇಳಿದ್ರೆ ಏನು ಬೀದರ್ನಿಂದ ಚಾಮರಾಜನಗರದವರೆಗೆ ಏನು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ಬೇಸತ್ತು ಹೋಗಿರ್ತಕ್ಕಂಥ ಜನರ ಒಂದು ಸಮಸ್ಯೆಯನ್ನ ನ್ಯೂಸ್ ಏಟೀನ್ ವರದಿ ಸಮಗ್ರವಾಗಿ ಬಿತ್ತರಿಸಿತ್ತು. ಇದರಿಂದ ಎಚ್ಚೆತ್ತುಕೊಂಡಂತ ರಾಜ್ಯ ಸರ್ಕಾರ ಕೊನೆಗೂ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಒಂದು ಹಾವಳಿಗೆ, ಒಂದು ಕಿರುಕುಳಕ್ಕೆ ಬ್ರೇಕ್ ಹಾಕ್ಬೇಕು, ಕಡಿವಾಣ ಹಾಕ್ಬೇಕು, ಮೂಗುದಾರ ಹಾಕ್ಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೆ ತರೋದಕ್ಕೆ ಮುಂದಾಗಿತ್ತು. ಸೊ ಹಂಗಾಗಿ ಈ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸುವಂತ ನಿಟ್ಟಲ್ಲಿ ರಾಜಭವನ ವರ್ಸಸ್ ಸರ್ಕಾರದ ನಡುವಿನ ಒಂದು ಜಟಾಪಟಿಯ ನಡುವೆ ಅಂತಿಮವಾಗಿ ಇದೀಗ ರಾಜ್ಯಪಾಲರು ಎರಡನೆಯ ಕಡತಕ್ಕೆ, ಅಂದ್ರೆ ಸಮಗ್ರ ವಿವರಣೆಯೊಂದಿಗೆ ರಾಜ್ಯ ಸರ್ಕಾರ ಕಳಿಸಿಕೊಟ್ಟಂತ ಎರಡನೇ ಕಡತಕ್ಕೆ ಅಂಕಿತವನ್ನ ಹಾಕುವ ಮುಖಾಂತರ, ಸಹಿಯನ್ನ ಮಾಡೋದ್ರ ಮುಖಾಂತರ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸೋದಕ್ಕೆ ಒಂದು ಆ ಮುನ್ನುಡಿಯನ್ನ ಬರೆದಿರ್ತಕ್ಕಂಥದ್ದು. ಸೊ ಹೀಗಾಗಿ ರಾಜ್ಯಪಾಲರು ಈ ಒಂದು ಸುಗ್ರೀವಾಜ್ಞೆಗೆ ಸಹಿ ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನಿಂದಲೇ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬರುವಂತ ಒಂದು ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ಸಾಕಷ್ಟು ಜನ ಏನು ಆತ್ಮಹತ್ಯೆಗೀಡಾಗಿದ್ರು, ಸಾಕಷ್ಟು ಸಾವು ನೋವುಗಳು ಸಂಭವಿಸಿದ್ರು ಸಂಭವಿಸಿದ್ವು, ಎಷ್ಟೋ ಮಂದಿ ಊರನ್ನ ತೊರೆದಿದ್ರು. ಸೊ ಹೀಗಾಗಿಯೇ ಇವತ್ತು ಈ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬಂದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಎಷ್ಟೋ ಬಡವರ ಒಂದು ಏನು ಒಂದು ಅಂದ್ರೆ ಸಾಲಗಾರರಿಗೆ, ಮತ್ತೊಂದ್ ಕಡೆಯಾಗಿ ಒಂದು ಬ- ಮಧ್ಯಮ ವರ್ಗದವರಿಗೆ, ಬಡ ಬಡ ವರ್ಗದವ್ರಿಗೆ ಎಲ್ಲೊಂದ್ ಕಡೆಗೆ ಫುಲ್ ರಿಲ್ಯಾಕ್ಸ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಒಂದ್ ವೇಳೆ ಆರ್ ಬಿ ಐ ನಿಯಮಗಳನ್ನ ಉಲ್ಲಂಘಿಸಿ ಏನಾದ್ರೂ ಕಿರುಕುಳವನ್ನ ಕೊಟ್ಟಿದ್ದೇ ಆಗಿದ್ದಲ್ಲಿ, ನಿಯಮ ಬಾಹಿರವಾಗಿ ಸಾಲವನ್ನು ವಸೂಲಿ ಮಾಡೋದಕ್ಕೆ ಮುಂದಾದ್ರೆ ಅಥವಾ ರೌಡಿಸಮ್ ಅನ್ನ ತೋರಿದ್ರೆ ಅವರಿಗೆ ಕನಿಷ್ಠ ಐದು ವರ್ಷ ಜೈಲು ಶಿಕ್ಷೆ, ಮತ್ತೊಂದ್ ಕಡೆಗೆ ಐದು ಲಕ್ಷ ದಂಡ ವಿಧಿಸುವಂತ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು. ಮತ್ತೊಂದ್ ಕಡೆಯಾಗಿ ಏನು ಆರ್ ಬಿ ಐ ನಿಯಮದ ಪ್ರಕಾರವಾಗಿ ನೋಟಿಸ್ ಅನ್ನ ಜಾರಿ ಮಾಡಿ ಆ ಬಳಿಕ ಕಾನೂನು ಪ್ರಕಾರವೇ ಅವರ ವಿರುದ್ಧ ಅಂದ್ರೆ ಸಾಲ ವಸೂಲಿಯನ್ನ ಮಾಡ್ಬೇಕಾಗುತ್ತೆ.
ಓಕೆ.
ಯಾವುದೇ ರೀತಿಯಾದಂತಹ ದೌರ್ಜನ್ಯ, ದಬ್ಬಾಳಿಕೆ.